ಯಾನಿತೆ ಇಪ್ಪುನಂಚಿನ ಪ್ರದೇಶ ಬಂಡ ನೆಲ್ಯಾಡಿ ಗ್ರಾಮದ ವಿನಾಯಕ ಭಜನಾ ಮಂಡಳಿ ಬಲ್ಯರಾಮನಗರ ಪನ್ಪೆಂಕಲ ನೆಲ್ಯಾಡಿ 5 ಕಿಲೋಮೀಟರ್ ದೂರ ಇಪ್ಪುನಂಚಿನ ಈ ಒಂಜಿ ಪ್ರದೇಶ ಅದರ್ನ 1 ಎಕರೆ ವಿಸ್ತಾರ ಇಪ್ಪುನಂಚಿನ ಈ ಜಾಗೆ ಬಾರಿ ಶೋಕದ ಒಂಜಿ ಭಜನಾ ಮಂದಿರ. ಕರಿನ 28 ವರ್ಷದ ಪ್ರಾರಂಭ ಆಯಿನಂಚಿನ ಭಜನಾ ಮಂದಿರ 17ನೇ ವರ್ಷದ ಸಾರ್ವಜನಿಕ ಕೃಷ್ಣಾಷ್ಟಮಿನಿ ಆಚರಣೆ ಮಲ್ತೊಂದುಲ್ಲ. ವಿಶೇಷವಾದ ಇಡೀ ಕಡಬ ಬುಕ್ಕ ಪುತ್ತೂರು ತಾಲೂಕುಡು ಹಿಂದೂ ಪರ ಸಂಘಟನೆದ ಒಂಜಿ ಗ್ರೇಡ್ ಮಾದರಿತ ಕಬಡ್ಡಿ ಪಂದ್ಯಟ ಮೂಲ ಮಾತ್ರ ಆಪಣೆ. ಪ್ರತಿ ವರ್ಷ ಸಾಧಾರಣ 1100 ಜಾಸ್ತಿ ಜನ ಇಡೀ ಸೇರ್ಪೇರು. ಇಡೀ ಮಾತ ಹಿಂದೂ ಬಾಂಧವರು ಈ ಕಾರ್ಯಕ್ರಮ ಇನಿ ಭಾಗವಹಿಸೋರುಳ್ಳರು. ವಿಶೇಷವಾದ ರಾಮನಗರ ಪನ್ಪುನಂಚಿನ ಜಾಗಡ್ ವೀರ ಸಾವರ್ಕರ್ ಪನ್ಪುನಂಚಿನ ಜವಣಿಯರು ಮುರಾಣಿ ಮುರಾಣಿ ನಮನ ವೀರ ಯೋಧೆ ನಾನು ಸಾವರ್ಕರ್ ಪನ್ಪುನಂಚಿನ ಪುದರನು ಪತ್ತೊಂದು ಮುರಣಿ ನೆಲ್ಯಾಡಿದ ಚೌತಿದಲ್ಪ ದೀಪು ಅತನ ಈ ಒಂಜಿ ಕ್ಷೇತ್ರದ ಸಂಪೂರ್ಣ ವ್ಯವಸ್ಥೆಗಳ ಕೈ ಜೋಡಣೆ ಮಲ್ತನಾಗ್ಲು. ಇನ್ನಿತ ಒಂಜಿ ಅಷ್ಟಮಿದ ದಿನೊಟ್ಟು ನಮ್ಮ ಜವಣಿಯರು ಮಾತ ಸೇರ್ದು ಬಾರಿ ಶೋಕದ ವೀರ ಸಾವರ್ಕರ್ನ ಒಂಜಿ ಫೋಟೋನ ಅನಾವರಣ ಮಲ್ತಿದ್ರೆ, ಭಾರತ ಮಾತನ ಫೋಟೋನ ಅನಾವರಣ ಮಲ್ತದ. ಅಂಚನೆ ಭಗವದ್ಗೀತ ಅಡಿಟ್ ನಮ್ಮ ಮಾತ ಸೇರ್ದ. ಬಲೋ ಭಾರತ್ ಮಾತಾ ಕಿ ಒಂದೇ ಒಂದೇ ವೀರ ಸಾವರ್ಕರ್ಗಿ.
17ನೇ ವರ್ಷದ ಈ ಒಂಜಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವದ ಸಂದರ್ಭ ಶ್ರೀ ವಿನಾಯಕ ಭಜನಾ ಮಂಡಳಿ ದೆನ್ನ ಆಶ್ರಯಟು ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವನು ನಮ್ಮ ಒಂಜಿ ಆಚರಣೆ ಮಲ್ಪೊಡು. ಮಾತಾ ಹಿಂದೂ ಬಾಂಧವರಿನ ಈ ಒಂಜಿ ಪರ್ಬೊಡು ಒಂಜಿ ಮಲ್ಪೊಡು, ಜನಕ್ಲೆಗ್ ಮನೋರಂಜನೆ ಕೊರಡು. ಅವೇ ರೀತಿ ಹಿಂದುತ್ವದ ಬಗ್ಗೆ ಸಮಸ್ತ ಹಿಂದೂ ಬಾಂಧವರಿಗೆ ಒಂಜಾತ್ ಎಡ್ಡೆ ಮನಸ್ಸು ಕೊರಡು, ಧಾರ್ಮಿಕ ಚಿಂತನೆ ಮನಸ್ಸು ಮೂಡೋಡು ಪಂಡಿತ್ ಈ ಒಂಜಿ ಭಜನಾ ಮಂದಿರದ ವಟಾರಟು ಆಸುಪಾಸ್ತ ಜವನೆರು ಒಟ್ಟಿಗೆ ಸೇರಿದು ಶುರು ಮಲ್ತಿನಂಚಿನ ಈ ಒಂಜಿ ಕಾರ್ಯಕ್ರಮ.
ಶ್ರೀ ವಿನಾಯಕ ಭಜನಾ ಮಂಡಳಿ ಇಲ್ಲಿ ಪ್ರಾರಂಭ ಆಗಿ ಸುಮಾರು 28-29 ವರ್ಷಗಳು ಸಂದಾಯ ಆಗಿದೆ. ಇದರಲ್ಲಿ ಕ್ರಮೇಣ ಈ ಭಜನಾ ಮಂದಿರದ ಬೆಳವಣಿಗೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ಸೇರಿಸಿಕೊಂಡು ಇವತ್ತು 17ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ಕ್ರೀಡಾ ಹಬ್ಬದ ಮೂಲಕ ಆಚರಿಸ್ತಾ ಇದ್ದೇವೆ. ಈ ಒಂದು ಕ್ರೀಡಾ ಹಬ್ಬದಲ್ಲಿ ಅಂಗನವಾಡಿ ಪುಟಾಣಿಗಳಿಂದ ಹಿಡಿದು 1ರಿಂದ 4ನೇ ತರಗತಿ ವಿಭಾಗ ಹುಡುಗರು ಹುಡುಗಿಯರು, 5ರಿಂದ 7ನೇ ತರಗತಿ ವಿಭಾಗ ಹುಡುಗರು ಹುಡುಗಿಯರು, ಅದೇ ರೀತಿ ಹೈಸ್ಕೂಲ್ ವಿಭಾಗ 8ರಿಂದ 10, ಆಮೇಲೆ ಅದರ ಮೇಲೆ ಸಾರ್ವಜನಿಕ ವಿಭಾಗದಲ್ಲಿ ಬೇರೆ ಬೇರೆ ಮನ ಮುದ ನೀಡುವಂತಹ ಕೆಲವು ಕ್ರೀಡಾಕೂಟಗಳು ಇಲ್ಲಿ ನಡೆದು ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಇಲ್ಲಿ ಜನಸಂಖ್ಯೆ 1000ಕ್ಕಿಂತ ಮೇಲ್ಪಟ್ಟು ಸೇರ್ತಾ ಇದೆ. ಇದೊಂದು ಹಿಂದೂಗಳ ಹಬ್ಬ. ವಿಶೇಷವಾಗಿ ಇಲ್ಲಿ ಹಿಂದೂಗಳಿಗೋಸ್ಕರ ನಾವು ಈ ಒಂದು ಕ್ರೀಡಾಕೂಟ ಅಥವಾ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ.
ಶ್ರೀ ಕಿರಣ್ ಪಿ ಎಂಬೇರ್ನ ಸ್ಥಾಪಕ ಅಧ್ಯಕ್ಷತೆ 2003ನೇ ಇಸ್ವಿಡ್ ಎಲ್ಲೆ ಮಟ್ಟದ ಒಂಜಿ ಗಂಜಿ ಮನಸ್ಸ ರೂಪುಡು ಅನ್ನದಾನ ಕೋರುತು ಅಷ್ಟಮಿ ಆಚರಣೆ ಮಲ್ತ. ಈ ಕ್ಷೇತ್ರ ಒಂಜಿ ಬಾರಿ ಮಲ್ಲ ವಿಶೇಷ ಪವನತ್ಲೆ ಕೆಂಚನದ ಗೆಂಡ ಈ ಕಾರ್ಯಕ್ರಮ ಮಂದಿರ ಸ್ಥಾಪನಾ ನೀಡಿದಿಂಚಿ ಈಡೆ ಮುಟ್ಟಗಲ ಒವ್ವೇ ಒಂಜಿ ಕಾರ್ಯ ಮೂಲು ಫೈಲ್ ಮಲ್ಪನಾತಿಜಿ. ಪ್ರತಿ ಕಾರ್ಯಕ್ರಮ ಏತ್ ದುಮ್ರಾಣಿ ಮುಟ್ಟ ಬರ್ಸ ದೊರಿಗೂಟ ಬರ್ಸ ಬತ್ತು ಇತ್ಲ ಮಣತ್ತಾಣಿ ಸರಿ ಇಪ್ಪುಂಡು ದಾಲಾಪುಜಿ. ಐದು ಶ್ರೀಕೃಷ್ಣ ಜನ್ಮಾಷ್ಟಮಿ 17 ವರ್ಷ ನಡತಾ ಉಂಡು. ಅಶ್ವತ್ಥನಾರಾಯಣ ಪೂಜೆ ಅಂಡು ಇಂಚಿಪ್ಪ 25 ವರ್ಷದ ಬೆಳ್ಳಿ ಹಬ್ಬ ಕಾರ್ಯಕ್ರಮ ಅಂತ ಪ್ರತಿ ಕಾರ್ಯಕ್ರಮ ಅಲ್ಲ ನಾಲ್ಕು ಹುಡ್ತಾಗಲು ಪಣಪುಲೇಕೋ ಕಾರ್ಯಕ್ರಮನ ರಾಮನಗರ ಬಿಡು ಕಾರ್ಯಕ್ರಮನ ರಾಮನಗರ ಡಾಯ್ಲೆಕ ಸಂಘಟನೆ ಓಡು ಅಂಚಿನ ಜವಣರು ಉಳ್ಳೇರಲ್ಲಿ ಆತ ಬೆನ್ಪನಗಳು ಉಳ್ಳೇರು ಹೊಸತ್ತು ಹೊಸತ್ತು ಜವಣರ ಸಂಘಟನೆ ಮಲ್ತ ಉಳ್ಳೇರು. ಮಾತಾ ಕ್ರೀಡಾಕೂಟ ಮಾತಾ ಧಾರ್ಮಿಕ ಹಬ್ಬ ಬಾರಿ ಪೊರ್ಲು ನಡಪುನಂಚ ಕ್ಷೇತ್ರ ಉಂಡ ಅವು ಎಂಕಲ ಸೇರ್ದು ಮನ್ಪುನತ ದೇವರ ಲೀಲೆನೇ ಪನಡತ್ತಂತೆ ಏತ್ತಿ ವಿಘ್ನೇತ್ನ ಆದಿನ ಕಾಣೆ ಸರಿಯಾಪುಂಡು.
ಕೃಷ್ಣ ಜನ್ಮಾಷ್ಟಮಿ ಉತ್ಸವ ಭಾರಿ ಯಶಸ್ವಿಡ್ ಭಾರಿ ಪೊರ್ಲುಡೆ ಒಂಜಿ ಸಂಘಟನಾತ್ಮಕವಾದ ಧಾರ್ಮಿಕವಾದ ಒಂಜಿ ಐಕ್ಯತಾ ಭಾವಡು ಈ ಮಣ್ಣಡು ಭಾರಿ ಪೊರ್ಲು ನಡತು ಬೈದುಂಡು. ರಾಮನಗರಡು ವಿಶೇಷವಾದ ಮಣ್ಣ ಅನ್ನದಾನದ ಒಂಜಿ ಕಾರ್ಯಕ್ರಮ ಮೂಲು ಸಾಧಾರಣ 2000 ಜನ ವನಸು ಮಂತ್ರನ ಒಂಜಿ ಇತಿಹಾಸ ಉಂಡು. ಮೂಲು ಒವ್ವೇ ಕಾರ್ಯಕ್ರಮ ಮಲ್ಪಾಡು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಪಣೆಗೆ ಮೂಲಿತ್ತನಂಚನ ಅಶ್ವತ್ಥನಾರಾಯಣ ದೇವರು ಅಂಚನೆ ಮಹಾಗಣಪತಿ ಈ ಮಣ್ಣದ ಶಕ್ತಿಲು ಸಂಪೂರ್ಣ ಅನುಗ್ರಹವನ್ನು ಕೊರೊಂದುಲ್ಲು. ನಮ್ಮ ಧಾರ್ಮಿಕವಾದ ಮಾತೆಲ್ಲ ಒಗ್ಗಟ್ಟಾವಡು. ಆ ಮೂಲಕವಾದ ಪ್ರತಿ ಊರಿಯಗಲ ಒಂಜಿ ಒಂಜಿ ಸಾಮರಸ್ಯಡು ಒಂಜಿ ಪ್ರತಿಯೊರ ನಂಬಿಕೆ ವಿಶ್ವಾಸಡು ಪ್ರತಿಯೊರ ಒಂಜಿ ಸಹಕಾರಡು ನಾವು ಮಾಂತ ಆ ಭಾರತಾಂಬೆನ ಜೋಕುಲು ಭಾರತ ಮಾತೆನ ಜೋಕುಲು ಪಣಪುಣಂಚಿನ ರೀತಿಡು ನಾವು ಮಾಂತೆಲ್ಲ ಈ ಮಣ್ಣಡು ಒಟ್ಟಾದು ಒಂಜಿ ಪೊರ್ಲಕಂಠದ ಈ ಲೇಸ ನಡಪಾದ ಕೊರದು ನಮ್ಮ ಒಂಜಪ್ಪೆನ ಜೋಕುಲು ಪಣಪುಣ ರೀತಿ ನಡಪೋಡು ಪಣಪುಣಂಚಿನ ಆಶಯ ಅವು ಸಾಕಾರ ಆತನ ಪಣಪಣೆಗೆ ಎಂಗ್ಲೆ ಬಹಳ ಸಂತೋಷ.
17ನೇ ವರ್ಷದ ಅಷ್ಟಮಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಡಪಣಂಚಿತ್ತ ಮಾತ ಕ್ರೀಡಾಕೂಟಗಳು ಪೊರ್ಲುಡಾವಡು. ಅಂಚನೆ ವಿಶೇಷವಾದ ಸಾವರ್ಕರ್ನ ಒಂಜಿ ಅಭಿಮಾನಿ ನಕ್ಲು ಒಂಜಿ ಮಾತೆರ್ಲ ಉಳ್ಳೇರು ಅಕ್ಲೆಗ್ಲ ಹಿಂದೂ ಪರವಾದ ಅಂಚನೆ ನನ್ನ ದುಂಬುಗ್ಲ ಮುಲ್ಪ ನಡಪಣಂಚಿತ್ನ ಒವ್ವೇ ರೀತಿದ ಕ್ರೀಡಾಕೂಟಗಳು ಪೂರ ಪೊರ್ಲುಡಾವಡಂದು ಬಂಡದು ಏನು ಶುಭ ಹಾರೈಸುವ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ ತರಳೆಯರೊಡಗೂಡಿ ಹರಿ ಕುಣಿದ.
ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ ತರಳೆಯರೊಡಗೂಡಿ ಹರಿ ಕುಣಿದ.
ತರಳೆಯರೊಡಗೂಡಿ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ ಚಂದದಿ ನಲಿಯುತ್ತ ಹರಿ ಕುಣಿದ.
ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ ಚಂದದಿ ನಲಿಯುತ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ.
ಏಕದಂತ ಪರಮಶಾಂತ ಲೋಕವಿನುತ ಪಾಲಿಸು.
ವೇದಿಕೆಡೆ ಅಧ್ಯಕ್ಷರಾದ ಶ್ರೀಯುತ ಗಣೇಶ್ ಬಿಳಿತಡಿ ಇಂದರನೆ ಆತ್ಮೀಯವಾದ ಸ್ವಾಗತ ಮಾಡ್ತಂದಿಲ್ಲ.
ಇನ್ನಿತ ದಿನ ಬಾರಿ ದೊಡ್ಡ ದಿನ. ಅವು ದಾನನ್ನು ಬಂಡ ಏತೋ ವರ್ಷದ ಆಯ್ನ ನಡೆತದೆ ಮತ್ತು ನಾನು ಈ ಕೃಷ್ಣ ಜನ್ಮಾಷ್ಟಮಿ.
ಬಾರಿ ಪೊರ್ಲಕಂಠದ ಲೇಸೇನೆ ಸಂಪನ್ನ ಒಂದುಂಡು, ಬಾರಿ ಖುಷಿ ಒಂದುಂಡು. ಮೂಲು ಬನ್ನಗನೇ ಗೊತ್ತಾಂಡು ಜವನರು ಬಾರಿ ಪೊರ್ಲುಡು ಮೂಲು ಪೊರುಂಬು ಜಗ ಬಂದು ಬನ್ನಗ ಆ ನಮೂನೆ ನೆಲ ಪೊಡಿ ಆತನು ಮುಲ್ಪ ಎದುರು ತೂನಾಗೆಲ್ಲ ಗೊತ್ತಾತನು. ರಾಮಕೃಷ್ಣ ಪರಮಹಂಸರು ಒಂದು ಪಾತ್ರ ಬಂತೇನೆ, ಓಲು ಭಕ್ತರ್ನ ಅಜ್ಜ ಉಂಡ ಅವಳು ನಮ್ಮ ಉರುಳು ಸೇವೆ ಮಲ್ತನಿಂದಾಂಡ ಆ ಭಕ್ತರ್ನ ಮಾತ ಪುಣ್ಯದ ಫಲ ಉರುಳು ಸೇವೆ ಮಲ್ಪನ ತಿಕ್ಕೊಂಡಿದೆ. ಅಂಚ ಬಹುಶಃ ನಮ್ಮ ಮೂಲ ಉರುಳು ಸೇವೆ ಮಲ್ತನಿಂದಾಂಡ ಬಾರಿ ಪೊರ್ಲಕಂಠದ ಒಂದು ಪುಣ್ಯದ ಫಲ ನಂಗೆ ತಿಕ್ಕು ಬಂತನವು ಎನ್ನ ಆಶಯ. ಆತ್ಮೀಯರು ಬಾರಿ ಖುಷಿ ಆತನು ಜವನರು ಬಾರಿ ಪೊರ್ಲಕಂಠದ ಈ ಒಂದು ಸೆಲೆಬ್ರೇಷನ್ ಮಲ್ತೊಂದುಲ್ಲಾರು. ಒಂದೊಂದು ಒಂದು ಸೆಲೆಬ್ರೇಷನ್, ಒಂದು ಉತ್ಸವ ಅಂತ ಒಂಜಿ ಬಾರಿ ಪೊರ್ಲಕಂಠದ ಉತ್ಸವ. ಈ ಸಂದರ್ಭದಲ್ಲಿ ಹಿರಿಯರು ಭಗವಾನ್ ಶ್ರೀಕೃಷ್ಣನ ಬಗ್ಗೆ ಮಾತ ಪೊರ್ಲಕಂಠದ ತಂದರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇನ್ನು ನಾನು ಈ ಜೋಕ್ಲಿಗೆ ಒಂದು ಅಭಿನಂದನೆ ಸಲ್ಲಿಸಿದ ದಾಯಪನ್ನಗ ಜೋಕಲ್ನ ಕೈಟೀನಿ ಯಾನು ಅಬ್ಸರ್ವ್ ಮಲ್ತನೇಟು ಮೊಬೈಲ್ ಇಜ್ಜಿ, ಪಬ್ಜಿ ತೋಜ್ಜಿ.
ಪಬ್ಜಿ ತೋರ್ಜಿ. ಯಾನ್ ಮುರಣಿಂಜಿ ಕಾರ್ಯಕ್ರಮ ಕೊರಗಜ್ಜನ ಒಂದು ನೇಮದ ಉತ್ಸವ ಹೋದಿತ್ತೆ. ಅಲ್ಪ ಯಾನ್ ಅಬ್ಸರ್ವ್ ಮಲ್ಪನಾಗ ಎನ್ನವೇ ಸ್ಟೂಡೆಂಟ್ಸ್ ಮಕ್ಕಳು ಕೆಲವು ಒಂದು ಮಲ್ಲ ಸ್ಟೂಡೆಂಟ್ ಮಲ್ಲ ಒಂದು ತಡ್ಪದ ಮೊಬೈಲ್ ತಗೊಂಡು ಆಯನ ಒಟ್ಟಿಗೆ ಕಿನ್ಯ ಜೋಕುಲು ಒಂದು ಸರ್ಕಲ್ ಮಲ್ತಿದ್ದಾರೆ ಫುಲ್ಲು. ಅವಳು ಕೊರಗಜ್ಜನ ನೇಮೋತ್ಸವ ಅವನುಂಡು, ಮಕ್ಕಳನ್ನ ಪಬ್ಜಿ ಆವೊಂದು ಉಂಡು. ಅಂಡ ಮೂಲು ಆ ಪೊರ್ಲ ಕಂಠದ ಒಂದು ಶಿಸ್ತಿಯನ್ನು ಅಬ್ಸರ್ವ್ ಮಾಡ್ತೆ. ಅದಕ್ಕೋಸ್ಕರ ಜೋಕ್ಲೆಗೆ ಎನ್ನ ಉಡಲದಿಂಜಿ ಸೊಲ್ಮೆಯನ್ನು ಸಂದಾತ ಮಾಡ್ತಂದಿಲ್ಲ. ಆತ್ಮೀಯರೇ, ಇತ್ತ ಯಾನು ಪನ್ನಂಚಿನ ಒಂದು ಶ್ಲೋಕ 3 ನಿಮಿಷ ಎನ್ನ ಪಾತ್ರ ಉಂಟವೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಪಡೆದು ಮಹಾಭಾರತ ನಮ್ಮ ಪುರಾಣಡು ಉಂಡು, ನಮ್ಮ ಪವಿತ್ರ ಗ್ರಂಥಡು ಉಂಡು, ಭಗವದ್ಗೀತೆದು ಉಂಡು. ಒಂದು ಭಗವಾನ್ ಶ್ರೀಕೃಷ್ಣ ನಂಗೆ ಕೊರ್ನಂಚಿನ ಸಂದೇಶ. ಒಂದೇನು ನಮ್ಮ ಪ್ರತಿಯೊರಿಲ ಹಿಂದೂ ಬಾಂಧವರು ನಮ್ಮ ಅಂದಿನ ಫಾಲೋ ಮಲ್ತನಂದಾಂಡ ಖಂಡಿತವಾಗ್ಲೂ ನಮ್ಮ ಧರ್ಮ ಓಲ್ಲ ಸೋಪುಜಿ. ಓಲು ನಮ್ಮ ಧರ್ಮದ ಕುಂದು ಕೊರತೆ ಬರ್ಪುಂಡ ಅವು ಅಪ್ಪಗ ನಮ್ಮ ಮಾತೆರ್ಲ ನಮ್ಮ ಧರ್ಮ ಸಂರಕ್ಷಣೆಗೆ ನಮ್ಮ ಲಕ್ಕುದಿಂತೋಡು ಪನ್ಪುನಂಚಿನ ಒಂದು ಸಂದೇಶ ಕೊರ್ಪುನಂಚಿನ ಶ್ಲೋಕ ಒಂದು. ಐನ ಪಂತಿನಿ my life is my message ಪಂಡದು, ಎನ್ನ ಜೀವನನೇ ಎನ್ನ ಸಂದೇಶ ಪಂಡದು ಭಗವಾನ್ ಶ್ರೀಕೃಷ್ಣ ಐನೇ ಪಂತಿನಿ. ಆತ್ಮೀಯರೇ, ನಮ್ಮ ಕೆಲವೊಂದು ಸಂಸ್ಕೃತಿನ ನಮ್ಮ ಜೋಕ್ಲೆಗೆ ಪಂಡು ಕೊರ್ನಂದಾಂಡ ಬಹುಶಃ ನಮ್ಮ ಸನಾತನ ಧರ್ಮ ನನ್ನ ಒಂಜಾತು ಎಡ್ಡೆ ರೀತಿ ನಡಪರೆ ಸಾಧ್ಯತೆ ಉಂಟು. ಉದಾಹರಣೆಗೆ ಎನ್ನ ಒಂದು ಅನುಭವ ನಾನು ಪನ್ಪೆ, ಎನ್ನ ಇಲ್ಲದ ಯಾನೊಂದು ತೀರ್ಮಾನ ಮಾಡ್ತದೆ ದಾದ ಬಂದಾಗ ಪ್ರತಿ ಐತಾರ ಕಾಂಡ 5 ಗಂಟೆಗೆ ಲಕ್ಕದೆ ಎನ್ನ ಜೋಕ್ಲೆನಿ ಯಾನ್ ಕುಲ್ಲದು ಭಗವದ್ಗೀತೆದ ಒಂದೊಂದು ಅಧ್ಯಾಯದ ಏತು ಸಾಧ್ಯ ಉಂಡು ಒಂಜ ರಡ್ಡ ಮೂಜ ಪೇಜ್ ಐದು ಬರ್ಪುನಂಚಿನ ಶ್ಲೋಕಲು ಐನ ಅರ್ಥ. ಇನ್ನೇನು ಯಾನು ಎನ್ನ ಜೀವನದ ಯಾನು ಮಲ್ತೊಂದಿಲ್ಲ, ಯಾನು ನಿಕ್ಲೆಗ್ ದಾಯ ಒಂದೇನು ಪಣೊಂದಿಲ್ಲ ಪನ್ನಾಗ ಇನ್ನೇನು ನಿಕ್ಲ ಒಂದು ಇಲ್ಲಲು ಈತ್ ಜನ ಸೇರ್ದಾರು ಒಂಜಿ ವಿಷಯ ತುಳು ಪ್ರತಿಯೊಂಜಿ ಇಲ್ಲಲ್ಲ ಭಗವದ್ಗೀತೆ ಉಂಡು ಪನ್ಪುನ ಎನ್ನ ವಿಶ್ವಾಸ. ಕನ್ನಡದ ಶ್ಲೋಕ ಉಂಡು, ಐನ ಅನುವಾದ ತಿರ್ತು ಕನ್ನಡ ಉಂಡು. ಒಂಜಿ ದಿನ ವಾರಡ್ ಒಂಜಿ ದಿನ ಐತಾರನೇ ಅವರಿಂದ ಅಲರ್ಜಿ ಯಾನ್ ಐತಾರದ ಐದು ಅಂದ್ಕೊಂಡ ಐತಾರ ಒಂಚೂರು ಫ್ರೀ ಅಂತ ಉದ್ದೇಶ. 5 ಗಂಟೆಗೆ ಲಕ್ಕದೆ ಪುಲ್ಯಕಾಂಡ ಬ್ರಾಹ್ಮಿ ಮುಹೂರ್ತವು ಒಂಜಿ ಪುಟ ನಮ್ಮ ಇಲ್ಲದಕ್ಕೆ ಮಾತ್ರ ಕುಲ್ಲದೊಂದು ದೀಪ ಪೊತ್ತವು ಒಂಜಿ ಪೇಜ್ ನಮ್ಮ ಇನ್ನು ಓದುವ ಐನ ಅರ್ಥ ಎಂಚಿನ ಒಂದು ಐನ ಜೋಕುಲಿಗೆ ಪಂಕ ಒಂದು ಇಂಚ ಮಲ್ತನದಾಂಡ ಖಂಡಿತವಾದ ನಂಗೆ ಎಡ್ಡೆ ಆಪನ್ ಪಂಪನ ಎನ್ನ ಒಂಜಿ ಅನಿಸಿಕೆ ನಾನು ಪಂಪೆ. ಗುರುರಾಜ ಕರ್ಜಗಿ ಪಂಪನಂಚಿನ ಬಾರಿ ಮಲ್ಲ ಒಂದು ಪ್ರೊಫೆಸರ್ ನಿಮಗೆ ಯೂಟ್ಯೂಬ್ ತೂದಿಪ್ಪರು ಮಸ್ತ್ ಆರ್ನ ಅನುಭವಗಳು ಬರೊಂದಿಪ್ಪುಂಡು. ಐಟ್ ಒಂಜಿ ಅನುಭವದ ಪಾತ್ರ ಎಂಕ್ ಬಾರಿ ಇಷ್ಟ ಆಯ್ನವು. ಒಂದು ಇಲ್ಲಡು ಒಂದು ಎಲ್ಲಿಯ ಬಾಲೆ ಇಪ್ಪುಂಡು, ಅಪ್ಪೆ ಅನ್ನ ಎಲ್ಲಿಯ ಬಾಲೆ, ಆ ಬಾಲೆನ ಅಪ್ಪೆ ದಿನೋಲ ಮೀಪಾದು ಆ ಬಾಲೆಗೆ ಸಂಸ್ಕೃತಿ ಪಂಡು ಕೊರ್ಪುನಂಚಿನ ಕೆಲಸ ಅಪ್ಪೆ ನಾವು. ಆ ಅಪ್ಪೆ ಬಾಲೆನ ಮೀಪಾದು ದೇವರನ್ನ ಎದುರು ಬತ್ತು ಉಂತಾದು ದೇವರಿಗೆ ಕೈ ಮುಗಿಪವನಂಚಿನ ಸಂಪ್ರದಾಯ. ಬೊಕ್ಕ ಶಾಲೆಗೆ ಯೂನಿಫಾರ್ಮ್ ಮಾತಾಪಾದು ಶಾಲೆಗೆ ಕಡಪುಡ್ನಿ. ಅಪ್ಪಗ ಆ ಬಾಲೆ ಒಂದು ದಿನೋಲಕ್ಕೆ ಪಾತ್ರ, ಅಮ್ಮ ದೇವರು ಒಲ್ಲೇರು, ದೇವರು ಒಲ್ಲೇರು. ಅಪ್ಪಗ ಅಪ್ಪೆ ಬಂಪುನಂಚಿನ ಪಾತ್ರ ಅಂಚಿನ ಬಂದ ದೇವರು ನಮ್ಮ ಹೃದಯ ಉಲ್ಲೇರು ಮಗ, ದೇವರು ನಮ್ಮ ಹೃದಯ ಉಲ್ಲೇರು.
ಒಂದು ದಿನ ಒಂದು ಘಟನೆ ನಡತಂಡು ಈ ಬಾಲೆಗೆ ತಿಗಲೆ ಬೇನೆ ಶುರುವಾದ ಶಾಲೆಡು ಟೀಚರ್ ನಕಲು ಫೋನ್ ಮಾಡ್ತಾರೆ ಇಲ್ಲಡೆ ಪೋಯರು ಪೇರೆಂಟ್ಸ್ ನಕಲು ಎತ್ತೊಂಬತ್ತಾರೆ ಡಾಕ್ಟರ್ ನಡೆ ಪೋಯರು ಡಾಕ್ಟರ್ ಟೆಸ್ಟ್ ಮಾಡ್ತಾರೆ ಒಂದು ಮೂಲು ಒಂಚೂರು ಕ್ರಿಟಿಕಲ್ ಕಂಡೀಷನ್ ಉಂಡು ದಯವಿಟ್ಟು ನಿಕ್ಲು ಬೆಂಗಳೂರು ಪೋಲೆ ನಾರಾಯಣ ಹೃದಯಾಲಯದ ಪೋಲೆ ಪಂಡೇರು ಹಾರ್ಟ್ದ ಮಲ್ಲ ಹಾಸ್ಪಿಟಲ್ ಬಾಲ್ಯ ಮೆತ್ತೊಂದು ಪೋಯರು ಅಲ್ಲಿ ಡಾಕ್ಟರ್ ಚೆಕ್ ಮಾಡ್ತಾರೆ ಮಲ್ದ ಪಂಡರು ಬಾಲ್ಯದ ಹೃದಯ ಹಾರ್ಟ್ ದೊಡ್ಡ ಬ್ಲಾಕ್ ಉಂಡು ಇಮ್ಮಿಡಿಯೇಟ್ ಆಪರೇಷನ್ ಆಗುದು ಜಿಂದ ಬಾಲ್ಯ ಬದುಕು ಜೀವನದೆ ಬಾರಿ ಮಲ್ಲ ಒಂದು ಸಮಸ್ಯೆ ಅಂಡ್ ಪೇರೆಂಟ್ಸ್ ಒಂದು ಆತು ಪಣವುದ ಸಹಾಯ ಕೇಂದ್ರ ಮಾತ ಪಣವು ಸಹಾಯ ಮಾಡ್ತಾರೆ. ಆಪರೇಷನ್ ದಿನ ಫಿಕ್ಸ್ ಆಂಡ್ ಆಪರೇಷನ್ ಡ್ರೆಸ್ ಬಾಲೆಗೆ ಪಾಡಿಯರು. ಆಪರೇಷನ್ ಥಿಯೇಟರ್ಗೆ ಪೋನಾಗ ಡಾಕ್ಟರ್ ಆ ಬಾಲೆನ ಕುಲ್ಲಾದ ಪನ್ಪರು ಬಾಲೆ ನೀಕೊಂದೆಲ್ಲಿ ಆಪರೇಷನ್ ಇಟ್ಟಿನಿ ಈ ಬಾಲೆ ಪೋಡಿಯ ಮುಚ್ಚಿ ಬಾರಿ ಸಿಂಪಲ್ ಆದಂದೆ. ಆ ಬಾಲೆ ಪನ್ಪುಂಡು ಡಾಕ್ಟ್ರೆ ಎನ್ನ ಹಾರ್ಟ್ ಆಪರೇಷನ್ ಮಲ್ಪಾರು ಅಂದೆ, ಎನ್ನ ಹಾರ್ಟ್ ಓಪನ್ ಮಲ್ಪಾರತೆ ಅಂದೆ. ಅಪ್ಪಗ ಎನ್ನ ಅಮ್ಮ ಒಂಜಿ ಪಂತನ ಪಾತ್ರ ಉಂಡು ದಾದ ಪನ್ನಾಗ ನಮ್ಮ ಹಾರ್ಟ್ ನಮ್ಮ ಹೃದಯ ಅತೆ ನಮ್ಮ ಹೃದಯದ ದೇವರು ಉಳ್ಳೇರು ಪಂತ ನಮ್ಮ ಪಂತೇರು ಯಾನು ಎಂಕ್ ಇಂಜೆಕ್ಷನ್ ಕೊರ್ಪಾರು ಮತಿ ತಪ್ಪುಂಡು ಎಂಕ್ ಗೊತ್ತಾಪು ಜೊತೆ ಅಂಡ ಈರು ಭಾಗ್ಯವಂತೆ ದಾಯ ಪನ್ನಗ ಎನ್ನ ಹೃದಯದ ಉಪ್ಪುನಂಚಿನ ದೇವರನ್ನು ಸುರು ತೂಪುನು ಈರು ದಾಯ ಪನ್ನಗ ಆ ಹಾರ್ಟ್ನು ಓಪನ್ ಮಲ್ಪುನಗ ಐಟ್ ದೇವರು ಉಲ್ಲೇರು. ಆ ಬಾಲ್ಯದ ಒಂದು ವಿಶ್ವಾಸ ತುಲೆ ಅಪ್ಪೆ ಪಣ್ಣಂಚಿನ ಪಾತ್ರ ಆ ಬಾಲ್ಯದ ಮಿತಿ ಎತ್ತು ಗಾಢವಾಯನಂಚಿನ ಪ್ರಭಾವವನ್ನು ಬೀರ್ದನ ಪನ್ಪುನಕ್ಕೆ ಒಂದು ನಿದರ್ಶನವು ಒಂದು ನಡತನಂಚಿನ ಸಂಗತಿ. ಆ ಬಾಲೆ ಪನ್ಪುಂಡು ಡಾಕ್ಟ್ರಡ ಡಾಕ್ಟ್ರೆ ಇವರು ದೇವರನ್ನು ತೂಪರತೆ ಎನ್ನ ಅಮ್ಮ ಪಂಚರು ದೇವರು ಉಲ್ಲೇರು ಬಂದು ಅಂದೆ. ದೇವರನ್ನು ತೂನಾಗ ಎಂಕ್ ಗೊತ್ತಾಪುಜಿ ಅಂಡ ಈರ್ ತೂಪರು ಐಕೊಂಜಿ ಪ್ರೂಫ್ ಬೋಡು ದಾದ ಪ್ರೂಫ್ ಪನ್ನಗ ಈರೊಂಜಿ ಸೆಲ್ಫಿ ದೆಪ್ಪೊಡು ದೇವರನ್ನ ಒಟ್ಟುಗು ಎನ್ನ ಹಾರ್ಟ್ ದೇವರುಳ್ಳವತ್ತೆ ಈರ್ಲ ಉಂಟು ಒಂಜಿ ಸೆಲ್ಫಿ ದೆಪ್ಪೊಡು ಬೊಕ್ಕ ಎಂಕ್ ಪ್ರಜ್ಞೆ ಬರ್ಪುಂಡು ಮತಿ ಬರ್ಪುಂಡತ್ತೆ ಅಪಗ ಎಂಕ್ ತೋಜಾವಡು ದೇವರ ಎಂಚ ಉಳ್ಳೇರು ಬಂದು ಯಾನ್ ತೂವೋಡು ಪನ್ನದು ಎಂಚಿನ ಪಾತ್ರ ತುಲೆ. ಅವೇ ಡಾಕ್ಟರ್ ಆಪರೇಷನ್ ಆಯ್ಬೊಕ್ಕ ಬಾರಿ ಮಲ್ಲ ಟೆನ್ಷನ್ ಇತ್ತವರಿಗೆ. ತದ ನಾ ಬಾಲೆಗೆ ಮತಿ ಬಂದಾಗ ಬಾಲೆ ಕೇಂಡಪ್ಪ ಡಾಕ್ಟ್ರೆ where is the selfie, selfie ಉಂಡು ಕೇನ್ನಾಗ ಒಂದು ಇಂಚಿನ ಉತ್ತರ ಪನೋಡು ಪನ್ಪುನಂಚಿನ ಒಂಜಿ ಕನ್ಫ್ಯೂಷನ್ ಇತ್ತೇರೆ. ಅಂಚ ಆ ಪ್ರೊಫೆಸರ್ ಅರೆಗೆ ಐಕೊಂಜಿ ಪರಿಹಾರ ಕೊರಿಯರ್ ಪನ್ಪುನ ಒಂಜಿ ಘಟನೆನೆ ಯೂಟ್ಯೂಬ್ ಗುರುರಾಜ ಕರ್ಜಗಿ ಪಾಡ್ದೇರೆ ಎಡೆಡ್ಡೆ ಒಂದು ಉದಾಹರಣೆಯನ್ನು ಪಾಡ್ದೇರೆ. ಅಪಗ ದೇವರ ಪನ್ಪುನಂಚಿನ ಆ ವಿಶ್ವಾಸ ಆ ಬಾಲೆಡ ಆ ಅಪ್ಪೆ ಎಂಚ ದಿಂಜವಲ ಅಂಚನೆ ನಮ್ಮ ಜೋಕಲೆಡಲ ನಮ್ಮ ನಮ್ಮ ಧರ್ಮದ ಬಗ್ಗೆ, ನಮ್ಮ ಪುರಾಣದ ಬಗ್ಗೆ, ನಮ್ಮ ಗ್ರಂಥದ ಬಗ್ಗೆ ಅಥವಾ ನಮ್ಮ ದೇವರನ ಬಗ್ಗೆ ಒಂಜಾತ್ ಅಭಿಮಾನದ ಅಥವಾ ಅವನ ಬಗ್ಗೆ ಒಂಜಾತ್ ಜ್ಞಾನನ ಕೊರ್ಪುನಂಚಿನ ಕೆಲಸ ನಮ್ಮ ಮಲ್ಪುಗ ಮಲ್ತವ ಜವನರು ಬಾರಿ ಪೊರ್ಲ ಕಂಠದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ನಾನು ಬನ್ನಗೊಂಚೂರು ತಡ ಪಂಡ ಮೂಡುಬಿದ್ರೆಡು ಇನ್ನೊಂದು ಟೀಚರ್ಸ್ ಡೇದ ಕಾರ್ಯಕ್ರಮ ಎಂಗ್ಲು ಒಂದು ಸನ್ಮಾನ ಇತ್ತು ಮಲ್ಪ.
ಐನು ಬುಡಿಯರ್ಲ ಗೊತ್ತು ಇಡಾಪಂಡ ಎಂಕಲ್ನ ಮುಪ್ಪುದ ಒಂಜಿ ಕೆಲಸವು ಅಂಚ ಅದು ಅದೆಲ್ಲ ಪೋದು ಒಂದು ನಮ್ಮ ಊರ್ದ ಕೆಲಸ ಒಂದು ಭಾರಿ ಅಗತ್ಯ. ಅಂಚ ಅದು ಇಡೆಗ್ಲ ಬರ್ತದೆ. ಈ ಒಂದು ಅವಕಾಶ ಕೊರ್ನಂಚಿನ ಈ ಸಮಿತಿದ ಗುರಿಕಾರರಿಗೂ ಅವರಿಗೆ ಮಾತೃಗಳ ಶೇಖರನ್ನು ಫೋನ್ ಮಾಡ್ತೀವಿ ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ ಮಾತೃಗಳ ಶ್ರಮ ಸಂದಾಯತ ಮಲ್ತೊಂದು ಒಬ್ಬ ಎಡ್ಡಾವಡು ಮಾತೃಗಳ ಶುಭಾಶಯ ಕೊರು ಎನ್ನ ಪಾತ್ರ ಮುಗಿಸುವ ಸಲ್ಮಲ್ಲಿ.
ಈರುವರ ಅಧ್ಯಕ್ಷರಿಗಳ ಮುಲ್ಪ ಭಕ್ತಾದಿಗಳ ಪರಮಾತೆ ಹೃತ್ಪೂರ್ವಕ ಧನ್ಯವಾದಗಳು.